ಅಕ್ರಮವಾಗಿ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡೆದುಕೊಂಡಿದ್ದರು ಅಂಥ ಕಾರ್ಡ್ಗಳನ್ನು ಹಿಂದಕ್ಕೆ ಪಡೆದುಕೊಳ್ಳಲಾಗಿದೆ. ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ. ಎಷ್ಟು ಅಂತ ಹೇಳಿದ್ರೆ ಸುಮಾರು ನಾಲ್ಕೂವರೆ ಲಕ್ಷ ಬಿ ಪಿ ಎಲ್ ಪಡಿತರ ಕಾರ್ಡ್ಗಳು ರದ್ದಾಗಿರೋದಿಲ್ಲಿ. ಈ ಮೂಲಕ ಗೃಹಲಕ್ಷ್ಮಿ ಸೇರಿದಂತೆ ಹಲವು ಯೋಜನೆಗಳಿಗೆ ಕತ್ತರಿ ಹಾಕುವಂಥ ಕೆಲಸ ಇದು. ಸರ್ಕಾರದ ಬೊಕ್ಕಸಕ್ಕೆ ಪ್ರತಿ ತಿಂಗಳು ನೂರ ಹತ್ತು ಕೋಟಿ ಉಳಿತಾಯ ಆಗುತ್ತೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತೊಂಬತ್ತು ಕೋಟಿ ಮಾಸಿಕ ಉಳಿತಾಯ ಆಗುತ್ತೆ. ಪಡಿತರ ಯೋಜನೆಯಲ್ಲಿ ಇಪ್ಪತ್ತು ಕೋಟಿ ಮಾಸಿಕ ಉಳಿತಾಯ ಆಗ್ತಾ ಇದೆ. ಆಹಾರ ಇಲಾಖೆ ನಾಲ್ಕೂವರೆ ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಿದೆ. ಯಾರು ಇದಕ್ಕೆ ಅರ್ಹರಿರಲಿಲ್ವೋ, ಅಕ್ರಮವಾಗಿ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ರು, ಗವರ್ನಮೆಂಟ್ ಎಂಪ್ಲಾಯಿಗಳಾಗಿದ್ದು, ಶ್ರೀಮಂತರಾಗಿದ್ದು, ಬೇಕಾದಂಗೆ ಮನೆ ಕಡೆ ಎಲ್ಲ ಚೆನ್ನಾಗಿದ್ದು ಕೂಡ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗಡೆ ಇದ್ದೀವಿ ನಾವು ಅಂತೇಳಿ ಈ ಥರದ ಕಾರ್ಡ್ ಮಾಡಿಸ್ಕೊಂಡು ಸರ್ಕಾರದ ಸವಲತ್ತುಗಳನ್ನು ಅಕ್ರಮವಾಗಿ ಪಡೆದುಕೊಳ್ತಾ ಇದ್ರು. ಅಂತಹ ನಾಲ್ಕೂವರೆ ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ಸರ್ಕಾರ ರದ್ದು ಮಾಡಿದೆ. ವಿವಿಧ ಯೋಜನೆಗಳ ಫಲಾನುಭವಿಗಳಿಂದ ಹದಿನಾಲ್ಕೂವರೆ ಲಕ್ಷ ಹೆಸರನ್ನು ಅಳಿಸಲಾಗಿದೆ ಇಲ್ಲಿವರೆಗೂ ಕೂಡ. ಹಾಗಾಗಿ ಅಕ್ರಮ ಫಲಾನುಭವಿಗಳಿಗೆ ಇದು ಒಂದು ದೊಡ್ಡ ಶಾಕ್ ಅಂತ ಹೇಳಬಹುದಾಗುತ್ತೆ. ಈ ಮೂಲಕ ಸರ್ಕಾರದ ಬೊಕ್ಕಸಕ್ಕೂ ಸಾಕಷ್ಟು ಹಣ ಉಳಿತಾಯ ಆಗ್ತಾ ಇದೆ.